오늘날 이 시대에 예수 모르는 사람이 있을까요?
ಇಂದು ಯೇಸುವನ್ನು ತಿಳಿಯದವರು ಯಾರಾದರೂ ಇರಬಹುದೇ?
기독교인이 아니라 할지라도 다 알고 있습니다.
ಕ್ರೈಸ್ತರಲ್ಲದವರು ಸಹ ಯೇಸುವಿನ ಕುರಿತು ತಿಳಿದಿದ್ದಾರೆ.
기독교에서 믿는 예수님은 그들의 메시아요 구세주로서 학문적으로 다 이해를 하고 있습니다.
ಕ್ರೈಸ್ತಧರ್ಮವು ಮೆಸ್ಸಿಯ ಮತ್ತು ರಕ್ಷಕನೆಂದು ಪರಿಗಣಿಸುವ ಯೇಸುವಿನ ಕುರಿತು ಹೆಚ್ಚಿನ ಜನರು ಶೈಕ್ಷಣಿಕ ಜ್ಞಾನವನ್ನು ಹೊಂದಿದ್ದಾರೆ.
그러나 실상 그 본체 되신 하나님께서 육체를 입고 이 땅에 오셔서 우리와 똑같은 모양으로 활동하실 때 참으로 비밀로 이 땅에 오셨기 때문에 자신의 본체의 그 모든 영광과 광채는 전부 감추셨습니다.
ಎಷ್ಟಾದರೂ ವಾಸ್ತವದಲ್ಲಿ ದೇವರು ಶರೀರದಲ್ಲಿ ಈ ಭೂಮಿಗೆ ಬಂದಾಗ ಅವರು ನಮ್ಮಂತೆಯೇ ಕಾಣಿಸಿಕೊಂಡರು. ಅವರು ರಹಸ್ಯವಾಗಿ ಈ ಭೂಮಿಗೆ ಬಂದಿದ್ದರಿಂದ ಅವರು ತನ್ನ ಸ್ವಭಾವದ ಎಲ್ಲಾ ವೈಭವ ಮತ್ತು ಮಹಿಮೆಯನ್ನು ಮರೆಮಾಡಿದರು.
가리시고 이 땅에 나타나시니까 모세 시대부터 조상 대대로부터 믿었던 사람들조차도 전부 외면하고 거부하고 십자가에 처단하는데 모두가 다 일심동체로 찬성을 했던 바가 있습니다.
ಅವರು ತನ್ನ ಸ್ವಭಾವವನ್ನು ಮರೆಮಾಚುತ್ತಾ ಈ ಭೂಮಿಯಲ್ಲಿ ಕಾಣಿಸಿಕೊಂಡಿದ್ದರಿಂದ ಮೋಶೆಯ ಕಾಲದಿಂದ ಮತ್ತು ಪೀಳಿಗೆಯಿಂದ ಪೀಳಿಗೆಗೆ ದೇವರನ್ನು ನಂಬಿದ ಜನರು ಅವರನ್ನು ತಿರಸ್ಕರಿಸಿದರು ಮತ್ತು ಅವರನ್ನು ಶಿಲುಬೆಗೇರಿಸಲು ಸರ್ವಾನುಮತದಿಂದ ಒಪ್ಪಲಿಲ್ಲವೇ? ಇದು ಕೊಲೊಸ್ಸೆಯವರಿಗೆ ಪುಸ್ತಕ ಅಧ್ಯಾಯ 2 ವಚನ 2ರಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ.
하나님의 비밀인 그리스도를 깨닫게 하려 함이라고 골로새 2장 2절에는 분명히 말씀하고 계신데 그들이 하나님을 이해하지 못하고 믿지 못했던 것은 사람으로 오셨다는 그 자체 때문이었습니다.
ನಿಕ್ಷೇಪಗಳನ್ನೆಲ್ಲ ಅಡಗಿಸಿಕೊಂಡಿರುವ ಕ್ರಿಸ್ತನನ್ನು ತಿಳುಕೊಂಡವರಾಗಿ ಹೃದಯದಲ್ಲಿ. ದೇವರು ಮನುಷ್ಯನಾಗಿ ಬಂದ ಕಾರಣದಿಂದ ಅವರು ದೇವರನ್ನು ಅರ್ಥಮಾಡಿಕೊಳ್ಳಲು ಅಥವಾ ನಂಬಲು ಸಾಧ್ಯವಾಗಲಿಲ್ಲ.
요한복음 10장 30절의 말씀 보시면
ಯೋಹಾನನು ಪುಸ್ತಕ ಅಧ್ಯಾಯ 10 ವಚನ 30 ನೋಡೋಣ.
나와 아버지는 하나이니라.
ನಾನು ತಂದೆಯೂ ಒಂದಾಗಿದ್ದೇವೆ. ಇಲ್ಲಿ ನಾನು ಎಂಬುದು ಯೇಸುವನ್ನು ಸೂಚಿಸುತ್ತದೆ, ಅಲ್ಲವೇ?
여기서 나는 이 말씀을 하신 예수님이시죠. 예수님께서 말씀하시기를 나와 아버지는 하나이니라 하신데 유대인들이 다시 돌을 들어 어떻게 했다고요?
ಯೇಸು ನಾನು ತಂದೆಯೂ ಒಂದಾಗಿದ್ದೇವೆ ಎಂದು ಹೇಳಿದರು. ಯೆಹೂದ್ಯರು ಆತನನ್ನು ಏನು ಮಾಡಿದರು? ಹೊಡೆದು ಕೊಲ್ಲಬೇಕೆಂದು ತಿರುಗಿ ಕಲ್ಲುಗಳನ್ನು ತೆಗೆದುಕೊಂಡು ಬರಲು ಯೇಸು ಅವರನ್ನು, ತಂದೆಯ ಕಡೆಯಿಂದ ಅನೇಕ ಒಳ್ಳೆ ಕ್ರಿಯೆಗಳನ್ನು ನಿಮಗೆ ತೋರಿಸಿದೆನು, ಅವುಗಳಲ್ಲಿ ಯಾವ ಕ್ರಿಯೆಯ ದೆಸೆಯಿಂದ ನನ್ನ ಮೇಲೆ ಕಲ್ಲೆಸೆಯುತ್ತೀರಿ ಎಂದು ಕೇಳಿದ್ದಕ್ಕೆ ಯೆಹೂದ್ಯರು, ನಾವು ನಿನ್ನ ಮೇಲೆ ಕಲ್ಲೆಸೆಯುವುದು ಒಳ್ಳೆ ಕಾರ್ಯದ ದೆಸೆಯಿಂದಲ್ಲ, ದೇವದೂಷಣೆಯ ದೆಸೆಯಿಂದಲೂ ನೀನು ಮನುಷ್ಯನಾಗಿದ್ದು ನಿನ್ನನ್ನು ನೀನೇ ಏನು ದೇವರನ್ನಾಗಿ ಮಾಡಿಕೊಳ್ಳುವುದರ ದೆಸೆಯಿಂದಲೂ ನಿನ್ನ ಮೇಲೆ ಕಲ್ಲೆಸೆಯುತ್ತೇವೆ ಅಂದರು.
치려 하거늘 예수께서 대답하시되 내가 아버지께로 말미암아 여러 가지 선한 일을 너희에게 보였거늘 그 중에 어떤 일로 나를 돌로 치려 하느냐? 유대인들이 대답하되 선한 일을 인하여 우리가 너를 돌로 치려는 것이 아니라 참람함을 인하며 네가 사람이 되어 뭐라고요? 자칭 하나님이라 함이로다 하고 했습니다. 자, 돌을 들고 치려고 하는 것은 유대 사회에서는 죄인들에게 행하는 행위였습니다.
ಯೆಹೂದಿ ಸಮಾಜದಲ್ಲಿ ಪಾಪಿಗಳಿಗೆ ಕಲ್ಲೆಸೆಯುವುದು ವಾಡಿಕೆಯಾಗಿತ್ತು. ಅವರು ಯೇಸುವನ್ನು ಪಾಪಿ ಎಂದು ಪರಿಗಣಿಸಿದರು.
예수님을 이런 죄인 취급을 했습니다.
ಯೇಸುವಿನ ಕುರಿತು ಸತ್ಯವೇದವು ನಮಗೆ ಏನೆಂದು ಕಲಿಸುತ್ತದೆ?
예수님은 이사야 9장 6절에 전능하신 하나님이여 영존하시는 아버지 평강의 왕이라.
ಯೇಸುವಿನ ಕುರಿತು ಯೆಶಾಯನು ಪುಸ್ತಕ ಅಧ್ಯಾಯ 9 ವಚನ 6ರಲ್ಲಿ ಅವರು ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂದು ಬರೆಯಲಾಗಿದೆ, ಅಲ್ಲವೇ?
성경 말씀 속에는 그렇게 알려주고 있지 않습니까? 이런 하나님이 육체를 입고 하나님이시기 때문에 하나님이라고 하는데도 그들이 생각했던 하나님과 육체를 입고 계시는 예수님의 그 모습은 그들의 어떤 관념 속에 매치가 되지 않았던 것입니다.
ದೇವರು ಶರೀರದಲ್ಲಿ ಈ ಭೂಮಿಗೆ ಬಂದರು, ಹಾಗಾಗಿ ಅವರು ತನ್ನ ಕುರಿತು ಸಾಕ್ಷೀಕರಿಸಿದರು. ಆದರೆ ಜನರು ತಮ್ಮ ಸ್ಥಿರಕಲ್ಪನೆಯಲ್ಲಿ ಹೊಂದಿದ್ದ ದೇವರ ರೂಪ ಮತ್ತು ಶರೀರದಲ್ಲಿ ಯೇಸುವಿನ ಕಾಣಿಸುವಿಕೆಯ ನಡುವಿನ ಸಂಪರ್ಕವನ್ನು ಮಾಡಲು ಸಾಧ್ಯವಾಗಲಿಲ್ಲ.
그들의 생각 속에 하나님은 우리 사람같이 육체의 옷을 입고 이렇게 등장하시는 하나님은 아니시다 말이에요.
ಅವರು ತಮ್ಮ ಮನಸ್ಸಿನಲ್ಲಿ ದೇವರು ನಮ್ಮಲ್ಲಿ ಒಬ್ಬರಂತೆ ಶರೀರದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ ಎಂದು ಭಾವಿಸಿದರು.
보이지 않는 초월적인 세계 속에서 존재하시는 전지전능하신 분으로 막연하게 그렇게 생각을 했는데,
ಸರ್ವಶಕ್ತ ದೇವರು ಅದೃಶ್ಯ ಮತ್ತು ಅತೀಂದ್ರಿಯ ಲೋಕದಲ್ಲಿ ಮಾತ್ರ ಅಸ್ತಿತ್ವದಲ್ಲಿದ್ದಾರೆ ಎಂಬ ಅಸ್ಪಷ್ಟ ಕಲ್ಪನೆಯನ್ನು ಹೊಂದಿದ್ದರು. ಯೇಸು ಶರೀರದಲ್ಲಿ ಈ ಭೂಮಿಗೆ ಬಂದಾಗ, ನಾನು ತಂದೆಯೂ ಒಂದಾಗಿದ್ದೇವೆ ಎಂದು ಹೇಳಿದರು.
예수님께서 육체를 입고 이 땅에 오셔서 나와 아버지는 하나이다 하시는 말씀은 좀 쉽게 풀어서 설명한다면 내가 곧 누구라는 얘기입니까?
ಅದನ್ನು ಸರಳವಾಗಿ ವಿವರಿಸಲು ಅವರು ಯಾರೆಂದು ಹೇಳುತ್ತಿದ್ದಾರೆ? ಅವರು ನಾನೇ ದೇವರು ಎಂದು ಹೇಳುತ್ತಿದ್ದಾರೆ.
하나님이다 하는 말씀입니다.
ಈ ಕಾರಣದಿಂದಲೇ ದೇವರನ್ನು ನಂಬಿದ ಯಹೂದಿಗಳು ಯೇಸುವನ್ನು ಕೊಲ್ಲಲು ಕಲ್ಲುಗಳನ್ನು ಎತ್ತಿಕೊಂಡರು.
그러니 하나님을 믿었던 유대인들이 돌을 들고 예수님을 쳐 죽이려고 했습니다. 이런 모든 내용들이 하나님이 비밀로서 이 땅에 오셨기 때문에 그리스도를 제대로 영접치 못하고 십자가에 못 박게 되는,
ಅವರು ದೇವರು ರಹಸ್ಯವಾಗಿ ಈ ಭೂಮಿಗೆ ಬಂದಿದ್ದರಿಂದ ಜನರು ಕ್ರಿಸ್ತನನ್ನು ಗುರುತಿಸಲು ಮತ್ತು ಸರಿಯಾಗಿ ಸ್ವೀಕರಿಸಲು ವಿಫಲರಾಗಿದ್ದಾರೆ. ಬದಲಿಗೆ ಅವರು ಅವನನ್ನು ಶಿಲುಬೆಗೇರಿಸಿದರು. ದೇವರನ್ನು ನಂಬುತ್ತೇವೆ ಎಂದು ಹೇಳಿಕೊಂಡವರು ಇಂತಹ ಕೆಲಸ ಮಾಡುವುದರಲ್ಲಿ ಮುಂದಾಳತ್ವ ವಹಿಸಲಿಲ್ಲವೇ?
하나님을 믿었다 하는 사람들이 결국은 앞장서서 했던 일 아니겠습니까? 예, 대제사장, 바리새인, 서기관 이런 무리들이 자꾸 하나가 되어서 연합되어 가지고 그 백성들에게 그런 어떤 정신을 심어주고 백성들도 또 거기에 동조해서 함께 육체를 입고 이 땅에 오신 하나님을 배척하게 된 그러한 사연들을 우리가 사복음서를 통해서 충분히 또 이해해 볼 수가 있겠습니다.
ಮಹಾಯಾಜಕರು, ಫರಿಸಾಯರು ಮತ್ತು ಶಾಸ್ತ್ರಿಗಳು ಒಂದಾಗಿ ಜನರಲ್ಲಿ ತಪ್ಪು ಕಲ್ಪನೆಯನ್ನು ಹುಟ್ಟುಹಾಕಿದರು. ಹೀಗೆ ಶರೀರದಲ್ಲಿ ಈ ಭೂಮಿಗೆ ಬಂದ ದೇವರನ್ನು ತಿರಸ್ಕರಿಸುವುದರಲ್ಲಿ ಅವರು ಒಟ್ಟಾಗಿ ಸೇರಿಕೊಂಡರು. ನಾವು ಈ ಕಥೆಗಳನ್ನು ಸತ್ಯವೇದದ ಮೂಲಕ ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಬಹುದು.